Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಾಮೂಲಿ ರ್ಯಾಂಡಮ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಅಂತ ಬೇರೆ ಬೇರೆ ಕಲಸೋದಿಲ್ಲ. ಈ ರೀತಿ ದೋಸೆ ಮತ್ತು ಇಡ್ಲಿಗೆ ಎರಡಕ್ಕೂ ಸೇರಿಸಿ ಸೊಸೈಟಿ ಅಕ್ಕಿ ಮತ್ತು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಹಾಗೆ ಸ್ವಲ್ಪ ಅವಲಕ್ಕಿ ಇಷ್ಟೇ ನಾನು ಸೇರಿಸಿ ಆಡಿಸೋ ಅಂಥದ್ದು. ಒಂದೇ ಸಲ ಒಂದೇ ಪಾತ್ರೆಗೆ ನೆನೆಸ್ಬಿಟ್ಟು ಒಟ್ಟಿಗೆ ಆಡಿಸ್ತೀನಿ. ನೋಡಿ, ಏಳು ಗಂಟೆ ಆಗಿದೆ ಸಂಜೆ ನಾನು ತೋರಿಸ್ತಾ ಇರೋದು. ಆವಾಗ ಕಲಸಿ ಇಡ್ತಾಯಿದ್ದೀನಿ. ಈ ರೀತಿ ಕೈಯಲ್ಲಿ ಲಾಸ್ಟಲ್ಲಿ ಕಲಿಸ್ಬಿಟ್ಟು ಉಪ್ಪೇನು ಹಾಕೋದಿಲ್ಲ, ಇದೇ ರೀತಿ ಇಟ್ಟಿರ್ತೀನಿ. ನೋಡಿ, ಬೆಳಗ್ಗೆಗೆ ಈ ರೀತಿ ಹಿಟ್ಟು ಚೆನ್ನಾಗಿ ಉದ್ಗಿ ಬಂದಿರುತ್ತೆ. ನಾವು ಕಡಿಮೆ ಜನ ಇರೋದ್ರಿಂದ ಒಂದಿನ ದೋಸೆ ಹಿಟ್ಟು ಆಡಿಸೋದು ಮತ್ತು ಇನ್ನೊಂದಿನ ಇಡ್ಲಿಗೆ ಆಡಿಸೋದು ನಂಗೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಹಾಗಾಗಿ ನಾನು ಒಂದೇ ಸಲ ಆಡಿಸ್ಬಿಟ್ಟು ಒಂದು ಸಲ ದೋಸೆ ಮತ್ತು ನೆಕ್ಸ್ಟ್ ಡೇಗೆ ಇಡ್ಲಿ, ಅಥವಾ ಫಸ್ಟ್ ಡೇ ಇಡ್ಲಿ ಅಥವಾ ನೆಕ್ಸ್ಟ್ ಡೇ ದೋಸೆ ಮಾಡ್ಕೊತೀನಿ. ಸೂಪರಾಗಿ ಬರುತ್ತೆ. ಯಾರಿಗಾರು ಬೇಕಿದ್ದರೆ ಹೇಳಿ, ಇದರದ್ದು ಅಂದರೆ ಏ ಎಷ್ಟೆಷ್ಟು ಮೆಸರ್ಮೆಂಟ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹಿಟ್ಟೊಂದು ವೀಡಿಯೋನ ಶೇರ್ ಮಾಡ್ತೀನಿ ನೆಕ್ಸ್ಟ್ ಟೈಮ್. ನೋಡಿ, ಗಟ್ಟಿ ಹಿಟ್ಟು ಹಿಟ್ಟು ಹಾಗಾಗಿ ಜಾಸ್ತಿ ಗಟ್ಟಿ ಇದ್ರೂ ಕೂಡ ಕಲ್ಲಂಗೆ ಆಗಿಬಿಡುತ್ತೆ ಕೆಲವೊಂದು ಸಲ ಇಡ್ಲಿ. ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಹಿಟ್ಟನ್ನ ರೆಡಿ ಮಾಡಿಕೊಂಡು ಇವಾಗ ನಾನು ದೋಸೆ ಹಾಕ್ತಾಯಿದ್ದೀನಿ. ಇವತ್ತು ನಾನು ನನ್ನ ಮಗ ಇಬ್ಬರೇ ಇದ್ದಿದ್ದು, ಹಾಗಾಗಿ ಇಬ್ಬರಿಗೆ ಸುಮ್ಮನೆ ಇಡ್ಲಿ ಪಾತ್ರೆ ಎಲ್ಲ ತೊಳಿಬೇಕು. ಇಡ್ಲಿ ಮಾಡೋಕ್ಕೆ ಕಷ್ಟ ಅಲ್ಲ, ಇಡ್ಲಿ ಪಾತ್ರೆ ತೊಳೆಯೋದಕ್ಕೆ ಕಷ್ಟ. ಎಷ್ಟೋ ಜನ ಹಾಗೆ ಅಂತ ಅಂದ್ಕೊತೀನಿ ಹೆಂಗಸರು. ಸೊ ನೀವು ಹೇಗೆ ಅಂತ ಕಮೆಂಟ್ ಮಾಡಿ. ಇವಾಗ ದೋಸೆ ಹಾಕಿದ್ದೀನಿ. ಇದು ಫಸ್ಟೇ ಹಾಕ್ತಾಯಿರೋದು. ಸ್ವಲ್ಪ ಲಾಸ್ಟಲ್ಲಿ ಎಣ್ಣೆ ಅಥವಾ ತುಪ್ಪನ ಹಾಕೋಬೋದು. ನಾನು ಇಲ್ಲಿ ಯಾವುದೇ ಥರ ಸಕ್ಕರೆ ಆ್ಯಡ್ ಮಾಡಿಲ್ಲ. ಕೆಲವರು ದೋಸೆ ಎಲ್ಲ ಹಾಕಬೇಕಾದ್ರೆ ಇದೇ ಟೈಪ್ ಸೇಮ್ ಮಸಾಲೆ ದೋಸೆ ಕೂಡ ಮಾಡ್ಕೋಬೋದು. ಒಂದೇ ಹಿಟ್ಟು, ನನಗೆ ಸ್ವಲ್ಪ ಅಭ್ಯಾಸ ಅಲ್ಲಲ್ಲೇ ಕ್ಲೀನ್ ಮಾಡೋ ಅಂಥದ್ದು. ಗ್ಯಾಸ್ದು ನಾವು ಲಾಸ್ಟಲ್ಲೆಲ್ಲ ತುಂಬ ಡೀಪ್ ಕ್ಲೀನೆಲ್ಲ ಇಟ್ಕೊಳ್ಳಲ್ಲ, ಸ್ಟವ್ ಎಲ್ಲ ಗಲೀಜಾಗಿ. ನೋಡಿ, ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ದೋಸೆ ಚೂರು ಕಿತ್ತೋಗ್ತಿದೆ. ಆದರೆ ಇದೇ ರೀತಿ ಮಾಡಿಕೊಂಡ್ರೆ ಮಾತ್ರ ದೋಸೆನೂ ಸೂಪರಾಗಿ ಬರುತ್ತೆ. ಇವಾಗ ನಮ್ಮ ಮನೆಯಲ್ಲಿ ನನ್ನ ಮಗ ಅಂತೂ ಇಡ್ಲಿ ದೋಸೆ ಎರಡೂ ಇಷ್ಟಪಟ್ಟು ತಿಂತಾನೆ. ನೋಡಿ ಕಲರ್ ಹೇಗಿದೆ ಅಂದ್ಬಿಟ್ಟು ಅಂತ. ಕೆಲವರು ಅಕ್ಕಿ ಹಿಟ್ಟೆಲ್ಲ ಹಾಕ್ತಾರೆ, ಮತ್ತು ರವೆ ಮಿಕ್ಸ್ ಮಾಡ್ತಾರೆ, ಗರ್ಗರಿಯಾಗಿ ಬರಲಿ ದೋಸೆ ಅಂತ ಸಕ್ಕರೆ ಹಾಕ್ತಾರೆ. ಸೊ ಏನು ಬೇಡ, ನೀಟಾಗಿ ಆರಾಮಾಗಿ ಈ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಎರಡು ದೋಸೆ ಹಾಕಿ ತೋರಿಸಿದ್ದೀನಿ. ಸೊ ನಮಗೆ ಎಷ್ಟು ಬೇಕೋ ಅಷ್ಟು ಫಸ್ಟು ದೋಸೆ ಆಗಲಿ ಇಡ್ಲಿ ಆಗಲಿ ಮಾಡ್ಕೊಬಿಟ್ಟು ನಾನಿದು ಇದ್ರ ಜೊತೆಗೆ ಹೀರೆಕಾಯ್ದು ಪಲ್ಯ ಮಾಡಿದ್ದೆ. ಅಂದರೆ ಈ ಥರ ಪಲ್ಯಗಳು ಅಷ್ಟೇ, ನಾನು ಜಸ್ಟ್ ಮಸಾಲೆ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡೋ ಥರನೇ ಮಾಡ್ಕೊಳ್ಳೋದು, ಜಾಸ್ತಿ ಖಾರ ಎಲ್ಲ ಆಡ್ಸೋಕ್ಕೆ ಹೋಗಲ್ಲ. ಇನ್ನಿಷ್ಟು ಹಿಟ್ಟು ಮಿಕ್ಕಿತ್ತು, ಅದನ್ನು ಎತ್ತಿ ಇಡ್ತಾಯಿದ್ದೀನಿ. So next day next day ಬೆಳಗ್ಗೆನೇ ಸ್ವಲ್ಪ ಲೇಟ್ ಆಯಿತು, ವೀಡಿಯೋ ಎಲ್ಲ ಮಾಡಲಿಕ್ಕಾಗಲಿಲ್ಲ. ಲಾಸ್ಟಲ್ಲಿ ನೋಡಿ, ಇದು ನಾನು ತಿಂಡಿ ತಿನ್ಬೇಕಾದ್ರೆ ಇಡ್ಲಿ ಮತ್ತು ಚಟ್ನಿ. ನೋಡಿ, ಸಂಪಳ ನೀಟಾಗಿ ಖಾಲಿಯಾಗಿದೆ. ಸೊ ಜಾಸ್ತಿ ದಿನ ಎಲ್ಲ ಇಟ್ಕೋಬಾರ್ದು ಫ್ರಿಜ್ಜಲ್ಲಿ, ಒಂದು ದಿನ ಎರಡು ದಿನ ಓಕೆ, ಒಂದೇ ದಿನ ಅಲ್ವಾ ನಾವು ಇಡೋದು, ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ ಅಷ್ಟೆ. ಇಡ್ಲಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿರುತ್ತೆ, ಒಂದೇ ಹಿಟ್ಟು. ಇಡ್ಲಿ ಪಾತ್ರೆಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಅದನ್ನು ಕುದಿಸಿ ಆಮೇಲೆ ಇಡ್ಲಿ ಮಾಡಿದ್ರೆ ಕೆಳಗಡೆ ಇಡ್ಲಿ ಪಾತ್ರೆ ಎಲ್ಲ ಕರೆ ಆಗುತ್ತೆ ನೋಡಿ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಇನ್ನು ಇದು ಬಿಂದಿಗೆ, ಹಿತ್ತಾಳೆ ಬಿಂದಿಗೆ. ಸೊ ಮತ್ತು ಎರಡು ಲೋಟ ತೊಗೊಬಂದಿದ್ದೆ. ನಾನಂತೂ ತುಂಬ ಪೂಜೆ ಐಟಮ್ಸ್ಗಳು ತೊಗೊಂಡಿದ್ದೀನಿ, ಹಿತ್ತಾಳೆದು, ತಾಮ್ರದ್ದು. ಇದು ತಿರುಪತಿಯಿಂದ ತೊಗೊಬಂದಿದ್ದು, ಎತ್ತಿಡ್ತಾ ಇದ್ದೀನಿ ತೊಳೆದ್ಬಿಟ್ಟು. ಸೊ ಚೆನ್ನಾಗಿದೆ ಲೋಟ ಎಲ್ಲ, ಇನ್ನೂರು ಇನ್ನೂರು ರೂಪಾಯಿನ ಕೊಟ್ಟಿದ್ದು. ಮತ್ತು ಬಿಂದಿಗೆ ಸಾವಿರದ ನೂರು ರೂಪಾಯಿನೋ ಏನೋ. ಸೊ ಚೆನ್ನಾಗಿದೆ ಮಾತ್ರ. ಆದಷ್ಟು ಸ್ಟೀಲೆಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ ಪೂಜೆ ಪಾತ್ರೆಗಳನ್ನ, ಈ ಥರ ಹಿತ್ತಾಳೆ ಅಥವಾ ತಾಮ್ರದ್ದೇ ತೊಗೊಳ್ಳಿ. ಇನ್ನು ನೆಕ್ಸ್ಟ್ ಡೇ ತಿಂಡಿಗೆ ಈರುಳ್ಳಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಸಿಂಪಲ್ಲು. ಮಾಮೂಲಿ ನಾವು ಒಗ್ಗರಣೆಗೆ ಕಡಲೆಕಾಯಿ ಬೀಜ, ಸಾಸಿವೆ ಮತ್ತು ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ನಾರ್ಮಲಾಗಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ತುಂಬ ಸಿಂಪಲ್ಲು, ಕ್ವಿಕ್ಕಾಗಿ ಆಗುತ್ತೆ. ಸೊ ನಾವು ಟೈಮ್ ಇಲ್ಲ ಅಂತಂದಾಗ ಅಥವಾ ಬೇಗ ಮಾಡಬೇಕು ಅಂದ್ಕೊಂಡಾಗ ಕೆಲವೊಂದು ಸಲ ಈರುಳ್ಳಿ ಎಲ್ಲ ಹಾಳಾಗ್ತಿರುತ್ತೆ ನೋಡಿ, ಆವಾಗಲೂ ಕೂಡ ಈ ಥರ ಮಾಡಿಕೊಂಡು ಖಾಲಿ ಮಾಡ್ಕೋಬೋದು. ಇದು ಫ್ರೈಡ್ ರೈಸ್ ಮಸಾಲ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಅರಿಶಿನದ ಪುಡಿ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಳ್ಳಿ. ಇನ್ನು ಕೆಲವರು ಖಾರ ಬೇಕು ಅನ್ನೋ ಹಾಗಿದ್ರೆ ಚಿಲ್ಲಿದು ಪೌಡ್ರು ಬರುತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ಳಿ. ಅಂದರೆ ಆದಷ್ಟು ನಿಮಗೆ ಯಾರಿಗೆಲ್ಲ, ನಾನು ಇದು ಎಷ್ಟೊಂದು ಸಲ ಹೇಳ್ತಾ ಇರ್ತೀನಿ, ನಿಮಗೆ ಯಾರಿಗೆಲ್ಲ ಟೈಮ್ ಇದೆ ಮನೆಯಲ್ಲಿ ಮಾಡ್ಕೋಬೋದು ಅಂತ ಅನ್ನೋರು ಸ್ವಲ್ಪ ನಿಮ್ಮ ಆರೋಗ್ಯ ಕೂಡ ಇನ್ನೂ ಚೆನ್ನಾಗಿರುತ್ತೆ, ಮನೆಯವ್ರ ಆರೋಗ್ಯ ಚೆನ್ನಾಗಿರುತ್ತೆ. ಸ್ವಲ್ಪ ಟೈಮ್ ಕೊಟ್ಟು ಮನೆಯಲ್ಲೇ ಪೌಡರ್ಸ್ ಆಗ್ಬೋದು ಅಥವಾ ತಿಂಡಿಗಳಾಗ್ಬೋದು ಮಾಡ್ಕೊಳ್ಳಿ. ಯಾರಿಗೆಲ್ಲ ಟೈಮ್ ಇಲ್ಲ ಪಾಪ ಅವ್ರು ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಜೀವನದ ಜಂಜಾಟ ಹಾಗೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಬ್ಬರು ದುಡಿದ್ರೇ ಸಾಕಾಗಲ್ಲ ಇವತ್ತಿನ ಸಿಟಿಗಳಲ್ಲೆಲ್ಲ. ಇನ್ನೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಆವಾಗ ಪಾತ್ರೆ ಎಲ್ಲ ಸೀದೋಗಲ್ಲ ಮತ್ತು ಚೆನ್ನಾಗೂ ಕೂಡ ಇರುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ನಾನು ಒಂದು ನಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ಸೊ ಇಷ್ಟೇ ನೋಡಿ, ಸಿಂಪಲಾಗಿ ಮಾಡ್ಕೋಬೋದು. ಇದೇ ಟೈಪಲ್ಲಿ ಸ್ವಲ್ಪ ಮಾಡಿಕೊಂಡ್ರೆ, ನೀರು ಹಾಕ್ಬಿಟ್ಟು ರವೆ ಎಲ್ಲ ಹುರ್ಕೊಂಡ್ರೆ ಏನಾಗುತ್ತೆ ಅಂದರೆ ಉಪ್ಪಿಟ್ಟಾಗುತ್ತೆ ಅಷ್ಟೇ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ನನ್ನ ಮಗನಿಗೆ ಅದೇನೋ ಕೊತ್ತಂಬರಿ ಸೊಪ್ಪು ಸಿಕ್ಕರೆ ತಿನ್ನೋದೇ ಇಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಸೊ ಇವಾಗ ಸ್ವಲ್ಪ ಅದರದ್ದು ಗೊಜ್ಜನ್ನ ಎತ್ತು ಮಾಡಿಬಿಟ್ಟು ನಮಗೆ ಎಷ್ಟು ಬೇಕಷ್ಟು ರೈಸ್ನ ಕಲಿಸ್ಕೋಬೋದು. ಸಿಂಪಲಾಗಿ ಹತ್ತೇ ನಿಮಿಷದಲ್ಲಿ ಆಗುವಂಥ ಈರುಳ್ಳಿ ಫ್ರೈಡ್ ರೈಸ್ ಇದು ನೋಡಿ. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಪಕೋಡ ಮಾಡಿ ಇವಾಗ ಇದನ್ನು ತೆಗಿತಾ ಇದ್ದೀನಿ. ಸೊ ನಾನು ಚಿಕ್ಕ ಬಾಣಲಿಗಳನ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಾತ್ರ ಮಾಡ್ಕೊತೀನಿ. ತುಂಬ ದೊಡ್ಡ ಬಾಣಲೆ ಎಲ್ಲ ಇಟ್ಟರೆ ಎಣ್ಣೆ ಎಲ್ಲ ಜಾಸ್ತಿ ಬಿಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ. ಮತ್ತು ನಾವು ಕ್ವಾಂಟಿಟಿ ಕೂಡ ಕಡಿಮೆನೇ ಮಾಡ್ಕೊಳ್ಳೋದು. ಇದೆಲ್ಲ ಕಿಚನ್ ಕ್ಲೀನ್ ಮಾಡ್ಬೇಕಾದ್ರೆ ಏನು ಮಾಡ್ತೀನಿ ಅಂದರೆ ಮತ್ತೆ ಈ ಎಣ್ಣೆ ಎಲ್ಲನೂ ಫಿಲ್ಟ್ರ್ ಮಾಡಿಬಿಡ್ತೀನಿ. ಸೊ ಇದನ್ನು ನಾವು ಯೂಸ್ ಮಾಡ್ಕೊಂಬಿಡ್ತೀವಿ. ನೋಡಿ, ಅದೇ ಥರ ಫಿಲ್ಟ್ರು ಮಾಡಿದ್ದೆ. ಆ ಥರ ಫಿಲ್ಟ್ರ್ ಮಾಡಿ ಹಿಂಗಾಗಿದೆ ಪಾತ್ರೆ ಅಂದರೆ ಇದು. ಸಂಜೆ ನನ್ನ ಮಗ ಹಪ್ಪಳ ಹಾಕ್ಕೊಡು ಅಂತ ಹೇಳ್ಬಿಟ್ಟು ಅಂತ ಜಸ್ಟ್ ಗ್ಯಾಸ್ ಕಸಿದಾನೆ ಅಷ್ಟೇ. ಒಂದೇ ನಿಮಿಷಕ್ಕೆ ಪೂರ್ತಿ ಹತ್ಕೊಬಿಟ್ಟು ಆ ಎಣ್ಣೆ ಪೂರ್ತಿ ಎಲ್ಲ ಹೊಗೆ ಸುತ್ತಕೊಂಡು ಅದು ಗ್ಯಾಸ್ ಆಫ್ ಮಾಡಿದ್ವಿ ನಾವು. ಪೂರ್ತಿ ಹೇಗಾಗ್ಬಿಡ್ತು ಅಂದರೆ ನಮಗೆ ಸಡನ್ನಾಗಿ ಭಯ ಆಗ್ಬಿಡ್ತು. ಎಲ್ಲ ಅಷ್ಟು ಎಣ್ಣೆ ಇತ್ತು ಕಾಲು ಲೀಟ್ರ್ ಮೇಲೆ, ಅಷ್ಟು ಖಾಲಿ ಆಗೋವರೆಗೂ ಅದು ಉರಿ ಆರಲೇ ಇಲ್ಲ. ನಮ್ಮ ಕೈಲಿ ಮುಟ್ಟೋಕ್ಕೂ ಆಗ್ತಿರ್ಲಿಲ್ಲ, ಯಾಕಂದರೆ ಬಾಣಲಿ ಸುತ್ತ ಕೂಡ ಅದು ಹಂಗೆ ಕವರ್ ಆಗಿಬಿಟ್ಟಿತ್ತು. ಅಯ್ಯಪ್ಪ, ಒಂದು ಕ್ಷಣ ಭಯನೇ ಅನ್ನಿಸ್ಬಿಡ್ತು. ನಾನು ನನ್ನ ಮಗ ಸುಮ್ಮನೆ ನೋಡ್ತಾ ಇದ್ವಿ ಅಷ್ಟೇ. ಗ್ಯಾಸು ಸಿಲಿಂಡ್ರ್ ಆಫ್ ಮಾಡಿ ಅದನ್ನೂ ಆಫ್ ಮಾಡಿಬಿಟ್ಟು. ಸೊ ಇನ್ನು ನೆಕ್ಸ್ಟ್ ಡೇ ಮಾಮೂಲಿ ಕ್ಲೀನಿಂಗ್ ಇರುತ್ತಲ್ಲ, ಎಲ್ಲ ಕಟ್ಕೊಂಡಿತ್ತು ಕಪ್ ಕಪ್ಪಗೆ ಅಡುಗೆ ಮನೆ ಮೇಲೆಲ್ಲ. ಇದೊಂದು ಟ್ರೇ ತುಂಬ ವರ್ಷದಿಂದ ಇತ್ತು, ಕ್ಲೀನ್ ಮಾಡೋಕ್ಕೋಗಿ ಇವತ್ತು ಒಡೆದಾಕ್ತೆ ನಾನು. ನಾನು ಅಷ್ಟಾಗಿ ಏನೂ ಮಾಡಲ್ಲ, ಬಟ್ ಏನೋ ಈ ಸಲ ಕೈ ತಪ್ಪಿ ಅದೊಂದು ಟ್ರೇ ಬಿದ್ದೋಯ್ತು. ನೋಡಿ ಎಷ್ಟು ಕೆಲಸ ಆಯಿತು ಅಂದರೆ ನನಗೆ ಆ ಎಣ್ಣೆಯಿಂದ ನಿಜವಾಗ್ಲೂ ಎಣ್ಣೆ ಹೆಂಗೆ ಉರಿತಾಯಿತ್ತು ಅಂದರೆ, ಈ ಹೋಮ ಎಲ್ಲ ಮಾಡ್ತಾರಲ್ಲ ಅದೇ ರೀತಿಯೇ ಆ ಬಾಣಲಿ ಫುಲ್ಲು ಕವರ್ ಆಗಿಬಿಟ್ಟು ಉರಿತಾಯಿತ್ತು. ಅವನು ಹಪ್ಪಳ ಕೊಡು ಮಮ್ಮಿ ಅಂತ ಹೇಳ್ಬಿಟ್ಟು ಸಂಜೆಗೆ ಜಸ್ಟ್ ಕಸ್ಸಿದಾನೆ ಅಷ್ಟೇ. ನಾನು ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ ಅಡುಗೆ ಮನೆಯಲ್ಲಿ. ನಾನು ಹೊರ್ಗಡೆ ಸ್ವಲ್ಪ ನಿಧಾನ ಮಾಡಿದ್ರೂ ಅಡುಗೆ ಮನೆ ಮಾತ್ರ ನಾನು ಯಾವಾಗ್ಲೂ ಅಷ್ಟೇ ಅಲ್ಲಲ್ಲೇ ನೀಟ್ ಮಾಡಿಬಿಡ್ತೀನಿ. ಯಾಕಂದರೆ ಜಿರಳೆಗಳು ಬರುತ್ತೆ, ಹಲ್ಲಿ ಎಲ್ಲ ಬರುತ್ತೆ, ಆಮೇಲೆ ಏನಾದರೂ ಫುಡ್ಡು ಪಾರ್ಟಿಕಲ್ಸ್ ಬಿದ್ದರೆ ತಾನೇ ಅದೆಲ್ಲ ತಿನ್ನೋದಕ್ಕೆ ಬರೋದು, ಇನ್ಫೆಕ್ಷನ್ಸ್ಗಳಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ನನಗೆ ಡಬ್ಬಲ್ ಕೆಲಸ ಆಗೋಯ್ತು. ಅದಾಗಿದ್ದು ಎರಡು ದಿನ ನನಗೆ ಟೈಮ್ ತೊಗೊಂಡಿದೆ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕೆ. ಇವಾಗ ನೀಟಾಗಿ ಮೇಲೆಲ್ಲ ಮತ್ತೆ ಎಲ್ಲ ಗುಡಿಸ್ಕೊಂಡು ಎಲ್ಲ ಕಪ್ ಕಪ್ಪಗೆ ಕಟ್ಬಿಟ್ಟಿತ್ತು. ಅದೇನು ಅಂತಲೇ ಗೊತ್ತಿಲ್ಲ, ನಾನು ಯಾ ಯಾವ ವರ್ಷವೂ ಯಾವತ್ತಿನ ದಿನವೂ ಈ ಥರ ಆಗಿಲ್ಲ. ಆ ಬಾಣಲಿ ಅಂತೂ ನೋಡೋಕ್ಕಾಗ್ತಿಲ್ಲ, ಎಷ್ಟು ಉರಿತಾ ಇತ್ತು ಅಂದರೆ ಯಪ್ಪ ಸದ್ಯ ಏನೂ ಆಗಿಲ್ವಲ್ಲ, ಹೋದರೆ ಹೋಯ್ತು ಕಾಲು ಲೀಟ್ರ್ ಎಣ್ಣೆ ಅಂತ ಅಂದ್ಕೊಂಡು ಅಂತ ಸುಮ್ಮನೆ ಆದೆ. ಇನ್ನು ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಅಂದರೆ ಜಾಸ್ತಿ ಅಡುಗೆ ಮನೆಯಲ್ಲೆಲ್ಲ ಕಟ್ಟಿದ್ದಿದ್ದು ಕಪ್ ಕಪ್ಪಗಾಗಿತ್ತು. ಮತ್ತು ಮ್ಯಾಟ್ಗಳೆಲ್ಲ ಅಂತೂ ಅದ್ರದ್ದು ಎಲ್ಲ ಪಾರ್ಟಿಕಲ್ಸ್ ಬಿದ್ದಿರುತ್ತಲ್ಲ ಮಸಿದು, ಅದೆಲ್ಲ ಕಪ್ಪು ಕಪ್ಪಗಾಗಿತ್ತು. ಇನ್ನು ನಮ್ಮ ಕಾಲಂತೂ ಕೇಳೋಂಗೆ ಇಲ್ಲ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಎಷ್ಟು ನನಗೆ ಅನ್ನಿಸ್ತಾ ಇರತ್ತೆ, ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಒಂದೆರಡು ದಿನಕ್ಕೆ ಹಿಂಗೆ ಆಗುತ್ತಲ್ಲಪ್ಪ, ಏನಾದರೂ ಒಂದು ಆಗುತ್ತಲ್ಲ, ಮೊದಲೇ ನನ್ನ ಕೈಲಿ ಮಾಡೋಕ್ಕೆ ಕಷ್ಟ, ಅದ್ರಲ್ಲಿ ಬೇರೆ ಈ ಥರ ಅಂತ ಅಂದ್ಬಿಟ್ಟು ಅಂತ ಇದೆಲ್ಲನೂ ಎತ್ತಿಡ್ತಾ ಇದ್ದೀನಿ ಇವಾಗ. ನನಗೆ ಗಾಜಿಂದೇ ಇಷ್ಟ ಆಗುತ್ತೆ. ನಾನು ಎಷ್ಟೊಂದು ಸಲ ಹೇಳ್ತೀನಿ, ನನಗೆ ಗಾಜಿನ ಐಟಮ್ಸ್ಗಳು ಭಾಳ ಇಷ್ಟ ಆಗುತ್ತೆ. ಅದು ಈ ಥರ ಬಾಕ್ಸ್ಗಳಿರ್ಬೋದು, ಲೋಟಗಳಿರ್ಬೋದು, ಸೊ ನನ್ನ ಕೈಯಲ್ಲೇನೋ ಅಷ್ಟು ಬಿದ್ದು ಒಡೆದೋಗಲ್ಲ, ಆದರೆ ಇವತ್ತು ಟ್ರೇ ಒಂದು ಬಿದ್ದೋಯ್ತು. ಅದು ಮೇಲ್ಗಡೆಯಿಂದ ಮೊದಲಿನ ಥರ ನನಗೆ ಚೇರ್ ಮೇಲೆಲ್ಲ ಹತ್ತಿ, ಈ ಥರ ಸೆಲ್ಫ್ ಕಟ್ಟೆ ಮೇಲೆಲ್ಲ ಹತ್ತಿ ನೀಟಾಗೆಲ್ಲ ಗುಡ್ಸೋಕ್ಕಾಗಲಿ ಕ್ಲೀನ್ ಮಾಡೋಕ್ಕಾಗಲಿ ಆಗಲ್ಲ. ನಮ್ಮ ಸಚ್ಚು ಹತ್ರ ಮಾಡಿಸ್ಕೊಂಡಿದ್ದೆ ಮೇಲೆಲ್ಲ ಅವ್ನು ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ. ಇನ್ನು ಕೆಳಗೆಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೋ ಈ ರೀತಿ ಆದಾಗ ದೊಡ್ಡದಾಗಿ ಆಗುವಂಥದ್ದು ಏನೋ ಚಿಕ್ಕದಾಗೆ ಆಯ್ತಲ್ಲ ಅಂತ ಅಂದ್ಕೊಂಡು ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಯಾಕಂದರೆ ಆ ಎಣ್ಣೆ ಏನಾದ್ರು ನಮಗೇನಾದ್ರು ಆರಿದಿದ್ರೆ ಎಷ್ಟು ಪ್ರಾಬ್ಲಮ್ ಆಗ್ತಿತ್ತು. ಮತ್ತು ಅದನ್ನು ಆರಿಸೋದಕ್ಕೂ ಕೂಡ ಆಗಲ್ಲ, ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೂ ಆಗಲ್ಲ, ಬಟ್ಟೆನಲ್ಲಾಗಲಿ ಇಕ್ಲದಲ್ಲಾಗಲಿ ಭಯ ಅನಿಸ್ತಾ ಇರತ್ತೆ. ಅಪ್ಪ ನಿಜವಾಗ್ಲೂ ಯಾವ ಇಷ್ಟು ವರ್ಷದಲ್ಲಿ ಯಾವತ್ತೂ ಅಡುಗೆ ಮನೆಯಲ್ಲಿ ಇಷ್ಟು ಭಯ ಅಂತ ಅನಿಸಿರಲಿಲ್ಲ. ಇದಂತೂ ಸಿಕ್ಕಾಪಟ್ಟೆ ಭಯ ಅಂತ ಅನ್ನಿಸ್ಬಿಡ್ತು. ಇನ್ನು ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನೂ ನಾನೇ ನಿಧಾನವಾಗಿ ಮಾಡ್ಕೊತಾ ಇದ್ದೀನಿ. ಇನ್ನು ಖಾಲಿಯಾಗಿರೋದೆಲ್ಲ ಒಂದು ಕಡೆ ಇಟ್ಕೊಂಡು ಯಾವುದೇ ಫಿಲ್ ಮಾಡಬೇಕು ಅದಕ್ಕೆಲ್ಲ ಆದಷ್ಟು ಫಿಲ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರಿಗೆ ಸೆಲ್ಫ್ ಮೇಲೆಲ್ಲ ಜಾಗ ಇರಲ್ಲ ನೋಡಿ, ಅವ್ರು ಈ ಥರ ರ್ಯಾಕ್ಸ್ಗಳನ್ನ ಯೂಸ್ ಮಾಡ್ಬೋದು. ಇದರಲ್ಲೇ ಸುಮಾರು ನನಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದಷ್ಟು ಮೇಲ್ಗಡೆ ಇದೆ ಅಂತ ಅಂದ್ಕೊತೀನಿ. ಈ ಥರ ಗ್ಲಾಸ್ದು ಬಾಟಲ್ಸ್ಗಳೆಲ್ಲ ಇಟ್ಕೋಬೋದು. ಸೊ ಕಂಪ್ಲೀಟಾಗಿ ಇವಾಗ ಆದಷ್ಟು ಕ್ಲೀನ್ ಮಾಡಿದ್ದೀನಿ. ಮತ್ತು ಪಾತ್ರೆಗಳನ್ನೂ ಅಷ್ಟೇ ಸ್ವಲ್ಪ ಎಲ್ಲ ಸಿಂಕಲ್ಲಿ ತೊಳ್ಕೊಂಡೆ. ಜಾಸ್ತಿ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಇನ್ನು ಕೆಲವಂತೂ ಈಚೆನಲ್ಲೂ ಕೂಡ ನೀಟಾಗಿ ನೀರು ಬಂದಿತ್ತು, ಎಲ್ಲ ನೀಟಾಗಿ ಎಲ್ಲನೂ ಪಾತ್ರೆ ಎಲ್ಲ ತೊಳ್ಕೊಂಡು ಕಂಪ್ಲೀಟಾಗಿ ಮುಗಿಸ್ದೆ ಕೆಲಸನ. ನೋಡಿ, ಇದೇ ಎಣ್ಣೆ ಬಾಣಲಿ ಕಪ್ಪಾಗಿದ್ದು ಇವಾಗ ಇಷ್ಟು ಮಟ್ಟಿಗೆ ನನ್ನ ಕೈಲಾದಷ್ಟು ಉಜ್ಜಿದ್ದೀನಿ. ಸೊ ಕಂಪ್ಲೀಟಾಗಿ ಎಷ್ಟು ಪಾತ್ರೆಗಳೆಲ್ಲ ನಾನು ನೀಟಾಗಿ ಇನ್ನೊಂದು ಸಲ ತೊಳ್ಕೊಂಡು, ಮತ್ತು ಮ್ಯಾಟ್ಗಳೆಲ್ಲ ಇತ್ತಲ್ಲ ಎಲ್ಲನೂ ನೀಟಾಗಿ ಎಲ್ಲನೂ ಒಗ್ದು ಹಾಕಿದ್ದೀನಿ. ಸೊ ಇದಂತೂ ಸಾಕಾಗೋಯ್ತು ನನಗೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. Thank you, bye.